ಜೀವನ ಪಯಣ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇತ್ತೀಚೆಗೆ ಬಿಸಿಲಿನ ಧಗೆ ಹೆಚ್ಚಾಗಿರುವ ಕಾರಣದಿಂದಾಗಿ ಶರೀರದಲ್ಲಿ ಶುಷ್ಕತೆ ಅನ್ನೋದು ಹೆಚ್ಚಾಗಿ ಆಗ್ತಾ ಇರುವ ಕಾರಣ ಎಲ್ಲರೂ ಆದಷ್ಟು ತಿಳಿ ಮಜ್ಜಿಗೆಯನ್ನು ಸೇವಿಸಬೇಕಾಗುತ್ತದೆ. ಹಾಗೆಯೇ ನೀರನ್ನು ಯಥೇಚ್ಛವಾಗಿ ನಾವು ಕುಡಿಯಬೇಕಾಗುತ್ತದೆ. 5 ಲೀಟರ್ವರೆಗೂ ಕುಡಿಯೋದು ಬಹಳ ಒಳ್ಳೆಯದು. ತಿನ್ನುವುದರಲ್ಲಿ ಮಸಾಲೆಯುಕ್ತ ಪದಾರ್ಥಗಳನ್ನು ಆದಷ್ಟು ಕಡಿಮೆಗೊಳಿಸಿ ಹಾಗೂ ಚಿಕನ್ ಬಹಳ ಉಷ್ಣವಾಗಿರೋದರಿಂದ ಅದನ್ನು ಕೂಡ ತಿನ್ನುವುದನ್ನು ಆದಷ್ಟು ಕಡಿಮೆ ಮಾಡುವುದು ಶರೀರಕ್ಕೆ ಬಹಳ ಉಪಯುಕ್ತವಾಗಿರುತ್ತದೆ. ಹೊರಗಡೆ ಹೋಗುವಾಗ ಆದಷ್ಟು ಸನ್ಸ್ಕ್ರೀನ್ ಲೋಷನನ್ನು ಹಚ್ಕೊಂಡು ಹೋಗೋದು ಒಳ್ಳೆಯದು. ಆದಷ್ಟು ಬಿಳಿಯ ಬಟ್ಟೆ ಮತ್ತು ಕಾಟನ್ ಬಟ್ಟೆಗಳನ್ನು ಧರಿಸುವುದು ತುಂಬ ಒಳ್ಳೆಯದು. ಮಧ್ಯಾಹ್ನ 12ರಿಂದ 3 ಗಂಟೆಯಲ್ಲಿ ಸುತ್ತಾಡೋದನ್ನು ನಿಲ್ಲಿಸುವುದು ಬಹಳ ಒಳ್ಳೆಯದು. ಉರಿ ಮೂತ್ರ, ಮೂತ್ರದಲ್ಲಿ ಹಳದಿ ಬಣ್ಣ ಬಂದಾಗ ಶರೀರವನ್ನು ನಾವು ಆದಷ್ಟು ಬೇಗ ತಂಪಾಗಿಸಬೇಕು ಅಂದಾಗ ತಿಳಿ ಮಜ್ಜಿಗೆಯನ್ನು ಸೇವಿಸಬೇಕು. ಎಳನೀರನ್ನು ಕೂಡ ನಾವು ಸೇವಿಸಬೇಕಾಗುತ್ತದೆ. ರಾತ್ರಿ ಮಲಗಿನ ಮುಂಚೆ ಎಳನೀರಿನ ಒಳಗೆ ಜೀರಿಗೆಯನ್ನು ಪೌಡ್ರ್ ಮಾಡಿ ಜೀರಿಗೆಯನ್ನು ಬೆರೆಸ್ಕೊಳ್ಳಿ. ಹಾಗೆ ಕಾಮಕಸ್ತೂರಿ ಬೀಜ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಮಕಸ್ತೂರಿ ಬೀಜವನ್ನು ಕೂಡ ಅದರೊಳಗೆ ನೆನೆ ಹಾಕ್ಕೊಳ್ಳಿ. ಹಾಗೆ ಧನಿಯಾ ಬೀಜವನ್ನು ಪೌಡರ್ ಮಾಡಿ ಅದನ್ನು ಕೂಡ ನೆನೆ ಹಾಕ್ಕೊಳ್ಳಿ. ಹಾಗೂ ಕೆಂಪು ಕಲ್ಲು ಸಕ್ಕರೆ ಇದನ್ನು ಕೂಡ ನೆನೆ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದು ಬಹಳ ಒಳ್ಳೆಯದು. ಆದಷ್ಟು ಕಲ್ಲಂಗಡಿ ಹಣ್ಣನ್ನು ತಿನ್ನೋದು ಬಹಳ ಒಳ್ಳೆಯದು. ಹಾಗೆ ಸೌತೆಕಾಯಿಯ ಸೇವನೆಯಿಂದನೂ ಕೂಡ ಶರೀರ ತಂಪಾಗಿಸಬಹುದಾಗಿರುತ್ತೆ. ಮತ್ತೊಂದು ಏನು ಅಂದರೆ ಬಾರ್ಲಿ ಅಕ್ಕಿಯನ್ನು ನೀರನ್ನು ಕುಡಿಯೋದು ಕೂಡ ಶರೀರಕ್ಕೆ ಬಹಳ ಒಳ್ಳೆಯದು. ನನ್ನ ಈ ವಿಡಿಯೋ ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ಧನ್ಯವಾದಗಳು.